ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಿಯಾದಂಥ ಉಗ್ರಂ ಮಂಜು ಅವರ ಲೈಫ್ ಸ್ಟೋರಿ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಉಗ್ರಂ ಮಂಜು ಎಂದ ತಕ್ಷಣ ಅವರ ನಟನೆಯ ಹಲವಾರು ಸಿನಿಮಾಗಳು ನಿಮಗೆ ನೆನಪಾಗಬಹುದು. ಅವು ಎಲ್ಲವುಗಳಲ್ಲಿ ಹೆಚ್ಚಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದಂಥ ಉಗ್ರಂ ಚಿತ್ರದ ಅಜಿತ್ ಪಾತ್ರದ ಇವರ ನಟನೆ ಜನರ ಗಮನ ಸೆಳೆದ ಮೊದಲ ಚಿತ್ರ. ಆಗಿನಿಂದನೂ ಇವರು ಚಿತ್ರರಂಗದಲ್ಲಿ ಉಗ್ರಂ ಮಂಜು ಎಂದೇ ಪ್ರಖ್ಯಾತಿಯಾದವರು. ಹೌದು ಸ್ನೇಹಿತರೆ, ಈ ಹತ್ತು ವರ್ಷಗಳಲ್ಲಿ ಅವರು ಅನೇಕ ಚಿತ್ರದಲ್ಲಿ ಅಭಿನಯಿಸಿದ್ದರು. ಅವರನ್ನು ಈಗಲೂ ಜನ ಉಗ್ರಂ ಮಂಜು ಎಂದೇ ಗುರುತಿಸುತ್ತಾರೆ. ಸ್ನೇಹಿತರೆ, ಈ ಉಗ್ರಂ ಮಂಜು ಅವರ ಮೂಲ ಹೆಸರು ಮಂಜುನಾಥ್ ಗೌಡ. ಇವರು ಮೂಲತಃ ಕೋಲಾರದ ಮಾಲೂರಿನ ಚಲಗನಹಳ್ಳಿಯವರು. ಇವರು ರಂಗಭೂಮಿ ಕಲಾವಿದ. ಇವರ ತಂದೆ ರಾಮೇಗೌಡರು ಮಾಲೂರಿನ ಸುತ್ತಮುತ್ತೆಲ್ಲ ಪೌರಾಣಿಕ ನಾಟಕಗಳಿಗೆ ಹೆಚ್ಚು ಪ್ರಸಿದ್ಧಿಯಾಗಿದ್ದವರು. ಇವರದು ಕೂಡ ಕಲಾವಿದರ ಪರಂಪರೆ. ಇವರ ಕುಟುಂಬದಲ್ಲಿ ಅಪ್ಪ ಮತ್ತು ದೊಡ್ಡಪ್ಪ ನಾಟಕದಲ್ಲಿ ನಟಿಸಿದವರು. ಉಗ್ರಂ ಮಂಜು ಅವರ ತಂದೆ ರಾಮೇಗೌಡರು ಹೆಚ್ಚಾಗಿ ಭೀಮನ ಪಾತ್ರದ ಮಾಡುತ್ತಿದ್ದರು. ಹೌದು ಸ್ನೇಹಿತರೆ, ಇದು ಆಂಧ್ರದ ಗಡಿಯಾಗಿದ್ದರಿಂದ ಕನ್ನಡದಷ್ಟೇ ತೆಲುಗಿನ ನಟನೆಯು ಕೂಡ ಜನಪ್ರಿಯವಾಗಿದ್ದವು. ಆ ನಾಟಕಗಳನ್ನು ನೋಡಿಕೊಂಡು ಬೆಳೆದಂತ ಮಂಜುಗೆ ನಾಟಕದ ಅಭಿನಯ ಕೂಡ ಆಸರೆ ಮಾಡಿತು. ಮಾಲೂರಿನಲ್ಲಿ ಇವರ ಹೈಸ್ಕೂಲ್ ಶಿಕ್ಷಣ ನೆರವೇರಿತು. ಮಂಜುಗೆ ಸಣ್ಣ ವಯಸ್ಸಿನಿಂದಲೇ ಸಿನಿಮಾ ಹುಚ್ಚು ಹೆಚ್ಚಿತ್ತು. ತಂದೆಗೆ ಹೆಚ್ಚಾಗಿ ಮಂಜು ಅನ್ನು ಪೊಲೀಸ್ ಮಾಡಬೇಕೆಂಬ ಕನಸಿತ್ತು. ಆದರೆ ಈ ಮಂಜು ನರ್ಸಿಂಗ್ ಕಾಲೇಜ್ ಸೇರಿದಾಗ ಅವರ ಭವಿಷ್ಯದ ಬೇರೆ ವಿಷುವಲ್ಸಲ್ಲಿದೆ ಎನ್ನುವುದು ಅವರಿಗೆ ತಿಳಿಯಲಿಲ್ಲ ಅವರ ತಂದೆಯವರಿಗೆ. ಆಗ ನಟ ತರುಣ್ ಸುಧೀರ್ ಅವರ ವಿದ್ಯಾರ್ಥಿ ಚಿತ್ರದ ಸೆಡ್ ಒರೆಯಿತು. ಈ ಚಿತ್ರಕ್ಕೆ ಸಹಾಯ ನಿರ್ದೇಶಕರಾಗಿ ಮಂಜು ಭಾಗಿಯಾಗಿದ್ದಾರೆ. ಇಂದನೇ ಅವರ ಚಿತ್ರರಂಗದ ಜರ್ನಿ ಶುರುವಾಗುತ್ತದೆ ಸ್ನೇಹಿತರೆ. ಉಗ್ರಂ ಚಿತ್ರಕ್ಕಿಂತ ಮುಂಚೆ ಮಂಜು ಹಲವಾರು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಹೆಚ್ಚಿನ ಶ್ರೀಮಂತಿಕೆ ಅಲ್ಲದ ಮಂಜು ಮಧ್ಯಮ ವರ್ಗದಿಂದ ಬೆಳೆದು ಬಂದವರಾಗಿದ್ದಾರೆ. ಇವರ ಕಾಲಕ್ಕೆ ಇವರ ತಂದೆಯವರದು ಒಂದಿಷ್ಟು ಕೃಷಿ ಭೂಮಿಯಾದರೂ ಇತ್ತು. ಆದರೆ ರಾಮೇಗೌಡರು ಅತ್ಯಂತ ಶ್ರಮವಹಿಸಿ ಆ ಬಡತನದಲ್ಲಿ ಬೆಂದು ಬಂದವರು ಎನ್ನಲಾಗುತ್ತಿದೆ. ಮಕ್ಕಳಾದರೂ ಕಷ್ಟ ಅನುಭವಿಸದೆ ಅವರ ಕಾಲ ಮೇಲೆ ಅವರು ನಿಂತು ಸೆಟಲ್ ಆಗಲಿ ಎಂಬ ಸದಾಶಯ ಅವರದಾಗಿತ್ತು. ಈಗ ಅವರ ಮೂರು ಹೆಣ್ಣು ಮಕ್ಕಳು ಪ್ರಖ್ಯಾತ ಕ್ಷೇತ್ರದಲ್ಲಿ ಬೆಳೆದು ಸ್ವತಂತ್ರರಾಗಿ ಮುಂದುವರಿಯುತ್ತಿದ್ದಾರೆ. ಮಂಜು ಪೊಲೀಸ್ ಆಗುತ್ತಾನೆ ಎಂಬುವ ಆಸೆ ಅವರ ತಂದೆಯದಿತ್ತು. ಆದರೆ ಅಭಿನಯದ ಸಹವಾಸ ಈಗ ಅವರನ್ನು ಚಿತ್ರರಂಗದ ಮುಖ್ಯ ನಟನಾಗಿ ಮಾಡಿದೆ. ಆದರೂ ಕೂಡ ಇದರ ಜೊತೆಗೆ ಬೇರೆ ಏನಾದರೂ ಬಿಸಿನೆಸ್ ಅಥವಾ ಬೇರೆ ಉದ್ಯೋಗದಲ್ಲಿ ಮಂಜು ಮೇಲ್ ಬರಲಿ ಎನ್ನುವುದು ಇವತ್ತಿಗೂ ಇವರ ತಂದೆಯ ನಿರೀಕ್ಷೆ. ಆರಂಭದಲ್ಲಿ ಗೆಳೆಯ, ಬಿರುಗಾಳಿ ಮುಂತಾದ ಚಿತ್ರಗಳಲ್ಲಿ ತೆರೆ ಹಿಂದೆ ಮಂಜು ಕೆಲಸ ಮಾಡಿದ್ದರು. ಗೆಳೆಯ ಚಿತ್ರದ ಅವರ ಕೆಲಸಕ್ಕೆ ಅವರಿಗೆ ಸಿಕ್ಕ ಮೊದಲ ಸಂಭಾವನೆ ಹತ್ತು ಸಾವಿರ ರು. ಇದರಲ್ಲಿ ಒಂದು ಕಲರ್ ಟಿವಿಯನ್ನು ಮನೆಗೆ ತಂದ ಮಂಜು ಇವತ್ತಿಗೂ ಅದೇ ಟಿವಿಯನ್ನು ಬಳಸುತ್ತಿದ್ದಾರೆ.
ಬಿರುಗಾಳಿ ಚಿತ್ರದ ಸಂಭಾವನೆಯಲ್ಲಿ ಇವರು ತಮ್ಮ ಮೊದಲ ಬೈಕ್ ಸಿಟಿ ಹಂಡ್ರೆಡ್ ಖರೀದಿ ಮಾಡಿದ್ದರು. ಅದನ್ನು ಊರಿನಲ್ಲಿ ಅವರ ತಂದೆ ಈಗಲೂ ಬಳಸುತ್ತಿದ್ದಾರೆ ಎನ್ನಲಾಗುತ್ತಿದೆ. ಉಗ್ರಂ ಚಿತ್ರಕ್ಕೆ ಇವರು ಆಯ್ಕೆಯಾಗಿದ್ದು ಬಹು ಆಕಸ್ಮಿಕ ಅಂತ ಹೇಳಬಹುದು. ಅವರನ್ನು ಅದರ ಆಡಿಯನ್ಸ್ಗೆ ಕರೆದಾಗ ಆ ಚಿತ್ರದ ಮುಕ್ಕಾಲು ಭಾಗ ಚಿತ್ರೀಕರಣ ಮುಗಿದು ಹೋಗಿತ್ತು. ಆದರೂ ಮುಖ್ಯ ಪಾತ್ರದಲ್ಲಿ ಅದರ ನಿರ್ವಹಣೆಗೆ ಸೂಕ್ತ ಮತ್ತು ಹೊಸ ಪ್ರತಿಭೆಯನ್ನು ನಿರ್ದೇಶಕರಾದಂಥ ಪ್ರಶಾಂತ್ ನೀಲ್ ಹುಡುಕು ಹುಡುಕುತ್ತಿದ್ದಾಗ ಸಿಕ್ಕವರೇ ಈ ಮಂಜು. ನಿಮಗೆಲ್ಲ ಗೊತ್ತಿರುವ ಹಾಗೆ ಉಗ್ರಂ ಚಿತ್ರಕ್ಕೆ ಅತಿ ಹೆಚ್ಚು ಹೊಸಬರು ಕೂಡಿದಂಥ ಚಿತ್ರ. ಆಗ ಅವರ ಕಣ್ಣಿಗೆ ಬಿದ್ದವರೇ ಈ ಮಂಜು. ಆ ಚಿತ್ರದ ಮುಖ್ಯ ಹೈಲೈಟ್ಸ್ಗಳಲ್ಲಿ ಮಂಜು ಅವರ ಪಾತ್ರ ಒಂದು. ಅದರಲ್ಲಿಯೂ ಮಂಜು ಹೊಡೆದ ಆ ಡೈಲಾಗ್ ಸದಾನಂದ ಶೆಟ್ಟಿ ನಾಯಿಗಳು ನೀವೇನ ಎಂಬುದರಿಂದ ತುಂಬಾನೇ ಪ್ರಖ್ಯಾತಿಯಾದರು. ಅದಾದ ಮೇಲೆ ಮಂಜುಗೆ ಹಲವಾರು ಚಿತ್ರಗಳು ಸಾಲಾಗಿ ಹುಡುಕಿಕೊಂಡು ಬಂದವು. ಹೌದು ಸ್ನೇಹಿತರೆ, ಅದಾದ ಮೇಲೆ ಮಂಜು ಅವರು ವಜ್ರಕಾಯ, ಕಟಕ, ಅಂಜನಿ ಪುತ್ರ ಇನ್ನೂ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನಗೆ ಸಿಕ್ಕಂತ ಮಂಜು ಅವರ ಕೆಲವು ಮಾಹಿತಿಗಳನ್ನು ನೀಡಿದ್ದೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.